ಹೆಸರು ಆಂಟಿ ನಿಮ್ದು?
ಹೆಸ್ರ ವಿನೋದ.
ಊರು?
ಡಾಮ್ರಳ್ಳಿ.
ಚಾಮನಹಳ್ಳಿ. ಅಲ್ಲೇ ಎಷ್ಟಾಗ ಆಂಟಿ?
ಹಾ, ಹೊಸಬಾಯಿ.
ಹೊಸಬಾಯಿ. ನೀವು ಈ ಎಷ್ಟು ವರ್ಷದಿಂದ ಕಟ್ತಾ ಇದ್ರಿ ಆಂಟಿ?
ನಾವ್ ಮಾವರಿಂದ ಕಟ್ತಾ ಇದ್ವಿ, ಇವಾಗ ನಾನ್ ಕಟ್ತಾ ಇದೀನಿ 3 ವರ್ಷದಿಂದ.
3 ವರ್ಷದಿಂದ. ನಿಮ್ಗೆ ಹಳ್ಳಿಕಾರನ್ನೇ ಕಟ್ಟಬೇಕು ಅಂತ ಈ ಎಂಟ್ ಗಂಟೆ ಅನ್ಸಿದ್ದು?
ಹಾ?
ಹಳ್ಳಿಕಾರನ್ನೇ ಕಟ್ಟಬೇಕು ಅಂತ ಅನ್ಸಿದ್ದು ಏನಕ್ಕೆ?
ಖುಷಿಗೋಸ್ಕರ.
ಖುಷಿಗೋಸ್ಕರ.
ಹೌದು.
ನೀವು ಕೆಲ್ಸಕ್ಕ ಸೋಕಿಗೆ ಆಂಟಿ ಕಟ್ಟಿರೋದು?
ಹಾ?
ಕೆಲ್ಸಕ್ಕ ಸೋಕಿಗ?
ಸೋಕಿಗೆ.
ಸೋಕಿಗೆನೆ ಕಟ್ಟೋದು. ಏನು ಕಮಿಟಿಗೆ ಹಾಕ್ತೀರಾ?
ಇಲ್ಲ.
ಕಮಿಟಿಗೆ ಹಾಕುದಿಲ್ಲ?
ಇಲ್ಲ.
ಸುಮ್ನೆ ಖುಷಿಗೋಸ್ಕರ ಸಾಕು.
ಹೌದು.
ಜಾತ್ರೆ ಮಾಡ್ಕೋತೀರಿ?
ಹೌದು.
ಬೇಬಿ ಜಾತ್ರೆ ಒಂದ್ಕೆನಾ ಬರೋದ್ ನೀವು?
ಹೌದು.
ಒಂದ್ಕೆನೆ ಬರೋದು. ಹಳ್ಳಿಕಾರ್ ಬಗ್ಗೆ ಈ ಹೇಳೋದಾದ್ರೆ ಆಂಟಿ?
ಹಳ್ಳಿಕಾರ ಅಂದ್ರೆ ತುಂಬಾ ಇಷ್ಟ. ಸಾಕ್ಬೇಕು ಅನ್ನೋದೊಂದು ಆಸೆಗೆ ಸಾಕ್ತಾ ಇದೀವಿ ಅಷ್ಟೇನೆ.
ಸಾಕ್ತಾ ಇದ್ದೀರಿ. ತಿಂಡಿ ಏನೇನ್ ಕೊಡ್ತೀರಂಟಿ?
ಕಡಲೆ ಒಟ್ಟು ಕೊಡ್ತೀವಿ, ಬೂಸ ಕೊಡ್ತೀವಿ, ರವೆ ಬೂಸ ಕೊಡ್ತೀವಿ, ಹಾಲ್ ಕೊಡ್ತೀವಿ, ಮತ್ ಬೆಣ್ಣೆ ಕೊಡ್ತೀವಿ. ಸೋಕಿಗ್ ಸಾಕ್ಬೇಕು ಅಂತ ಖುಷಿಯಾಗಿ ಸಾಕ್ತಾ ಇದೀನಿ ಅಷ್ಟೇನೆ.
ಒಂದ್ ದಿನಕ್ಕೆ ಈ ಎತ್ಕೊಳ್ ಸಾಕ್ಬೇಕಂದ್ರೆ ಎಷ್ಟು ಬೀಳ್ತಾ ಆಂಟಿ ಖರ್ಚು?
ಹಾ?
ಖರ್ಚು ಎಷ್ಟು ಬೀಳುತ್ತೆ ಆಂಟಿ?
ಅಂತ ಕೇಳ್ತಾ ಇದ್ದೀರಲ್ವಾ?
ಹಾ, ಅದೇ.
ಮೊದಲು ಚೆನ್ನಾಗಿತ್ತು, ಈಗಲೂ ಚೆನ್ನಾಗಿದೆ. ಅದಕ್ಕಿಂತ ಅತ್ಯುನ್ನತವಾಗಿ ಇವತ್ತು ಈ ವರ್ಷ ಬಹಳ ಚೆನ್ನಾಗಿ ನಡೀತಾ ಇದೆ. ಮುಂದೆ ಕೇಳಿ.
ಈಗ ನೀವು ಅವಾಗ ಈ ಎತ್ಕೊಳ್ ಕಟ್ತಿದ್ರಲ್ಲ?
ತೊಗಲೋಡಿ ಅಂತ ಅದನ್ನ ಕರೆಕ್ಟ್ ಮಾತಾಡಿ.
ಅವಾಗ ಈ ಎತ್ಕೊಳ್ ಕಟ್ತಿದ್ರಲ್ಲ ನೀವು, ಆಕು ಇಕ್ಕು ಹೆಂಗೆ ಅಂತ?
ಆಕು ಈಕು ಹೆಂಗೆ ಅಂತಂದ್ರೆ, ಅವತ್ತು ಕಡಿಮೆ ದುಡ್ಡಿತ್ತು. ಇವತ್ತು ಈಗ 18 ಲಕ್ಷ, 10 ಲಕ್ಷ, 20 ಲಕ್ಷ ಮೇಲೆ ಬೇಕಾರ. ಆಗ ಬರೀ 2 ಲಕ್ಷ ಸಿಕ್ತಿದ್ದ. ಈಗ ನೋಡಿ, ಇವಾಗ ಎಷ್ಟು ಅಂತಂದ್ರೆ 9 ಲಕ್ಷ, 10 ಲಕ್ಷ ಮೇಲೆ ಅವೆ ಈಗ. ಕೈ ಮುಗಿತೀನಲ್ಲಿ, ನೀಟಾಗಿ ಮಾತಾಡಕ್ ಕಲ್ತ್ಕೊಳ್ಳಿ.